ಆ ವಿಶ್ವವಿದ್ಯಾಲಯದಲ್ಲಿ ಓಪನ್ ಡೇ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ವಿವಿಧ ಕಾಲೇಜುಗಳಿಂದ ಆಗಮಿಸಿದ್ದ ಸಾವಿರಾರು ಜನ ವಿದ್ಯಾರ್ಥಿಗಳು ಆ ವಿಶ್ವವಿದ್ಯಾಲಯದ ತುಂಬೆಲ್ಲ ಓಡಾಡಿದರಲ್ಲದೆ ಅಲ್ಲಿರುವ ಕೋರ್ಸ್ಗಳ ಬಗ್ಗೆ ಮಾಹಿತಿ ಪಡೆದರು. ಹಾಗಿದ್ದರೆ ಯಾವುದು ಆ ವಿಶ್ವವಿದ್ಯಾಲಯ ಅಂತೀರಾ? ಈ ಸ್ಟೋರಿ ನೋಡಿ. ಜಿಎಂ ವಿಶ್ವವಿದ್ಯಾಲಯದಲ್ಲಿ ನಡೆಯಿತು ಓಪನ್ ಡೇ ಎಂಬ ವಿಶೇಷ ಕಾರ್ಯಕ್ರಮ. ಡಿಸೆಂಬರ್ 13 ಹಾಗೂ 14 2 ದಿನಗಳ ಕಾಲ ನಡೆಯುತ್ತಿರುವ ಓಪನ್ ಡೇ ಕಾರ್ಯಕ್ರಮ. ವಿಶ್ವವಿದ್ಯಾಲಯದ ಬಗ್ಗೆ ಮಾಹಿತಿ ಪಡೆದ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು. ಸಾಮಾನ್ಯವಾಗಿ ಪಿಯುಸಿ, ಡಿಗ್ರಿ ಮುಗಿದ ತಕ್ಷಣ ಮುಂದೇನು, ಯಾವ ಕೋರ್ಸ್ ತೆಗೆದುಕೊಳ್ಳಬೇಕು, ಯಾವ ಕೋರ್ಸ್ ತೆಗೆದುಕೊಂಡರೆ ಉದ್ಯೋಗಾವಕಾಶ ಹೆಚ್ಚು ಎಂಬ ಪ್ರಶ್ನೆ ಎಲ್ಲರಲ್ಲೂ ಕಾಡುತ್ತದೆ. ಈ ಹಿನ್ನೆಲೆಯಲ್ಲಿ Davanagere ಜಿಎಂ ವಿಶ್ವವಿದ್ಯಾಲಯದಲ್ಲಿ ಡಿಸೆಂಬರ್ 13 ಹಾಗೂ 14 2 ದಿನಗಳ ಕಾಲ ಓಪನ್ ಡೇ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪಿಯುಸಿ ಹಾಗೂ ಡಿಗ್ರಿ ವಿದ್ಯಾರ್ಥಿಗಳಿಗಾಗಿ ಈ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಎಂ ವಿಶ್ವವಿದ್ಯಾಲಯದಲ್ಲಿರುವ ಕೋರ್ಸ್ಗಳ ಬಗ್ಗೆ, ವಿಶ್ವವಿದ್ಯಾಲಯ ಹೇಗಿರುತ್ತದೆ, ಕ್ಯಾಂಪಸ್ ಹೇಗಿರುತ್ತದೆ, ಯಾವ ಕೋರ್ಸ್ ತೆಗೆದುಕೊಂಡರೆ ಉದ್ಯೋಗಾವಕಾಶ ಹೆಚ್ಚು ಎಂಬ ಮಾಹಿತಿಯನ್ನ ವಿದ್ಯಾರ್ಥಿಗಳಿಗೆ ನೀಡಲಾಯಿತು. ವಿವಿಧ ಕಾಲೇಜುಗಳಿಂದ ಆಗಮಿಸಿದ್ದ ವಿದ್ಯಾರ್ಥಿಗಳು ಜಿಎಂ ವಿಶ್ವವಿದ್ಯಾಲಯದ ಬಗ್ಗೆ ಮಾಹಿತಿ ಪಡೆದರು. ಪಿಯುಸಿ ಹಾಗೂ ಡಿಗ್ರಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಓಪನ್ ಡೇ ಅನ್ನೋ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎನ್ನುತ್ತಾರೆ ಆಯೋಜಕರು.
ಇವತ್ತು ಮತ್ತು ನಾಳೆ, ಅಂದರೆ ಶುಕ್ರವಾರ ಮತ್ತು ಶನಿವಾರ 2 ದಿನಗಳ ಕಾಲ ಓಪನ್ ಡೇ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಮ್ಮ GM university Davanagere ಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ಓಪನ್ ಡೇ ಕಾರ್ಯಕ್ರಮದ ಉದ್ದೇಶ ಏನು ಅಂತಂತಂದರೆ, ಎಲ್ಲ PU ಮಕ್ಕಳು, ಅದು arts, science, commerce, education, even degree, any course, ಅವ್ರುಗಳಿಗೆ ಮುಂದೆ ಏನು ಮಾಡಬೇಕು, ಯಾವ ಕೋರ್ಸ್ ತೊಗೋಬೇಕು, ಯಾವ ಕೋರ್ಸ್ ತೊಗೊಂಡ್ರೆ ಸೊ that ಅವರಿಗೆ ಉದ್ಯೋಗ ಸಿಗ್ತದೆ, ಅವುಗಳ ಬಗ್ಗೆ ಮಾಹಿತಿ ಕೊಡಬೇಕು ಅಂತಲೇ ಈ ಒಂದು ಓಪನ್ ಡೇ ಕಾರ್ಯಕ್ರಮವನ್ನು ನಾವಿವತ್ತು ಹಮ್ಮಿಕೊಂಡಿದ್ದೀವಿ. ಇವತ್ತು ಸಾಕಷ್ಟು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದಿದ್ದಾರೆ. PU ಮಕ್ಕಳಾಗಲಿ, ಡಿಗ್ರಿ ಸ್ಟೂಡೆಂಟ್ಸ್ ಆಗಲಿ, davanagere ಡಿಸ್ಟಿಕ್ ಅಲ್ಲದೆ davanagere ಡಿಸ್ಟಿಕ್ಕಿಂದ ಆಚೆನೂ ಕೂಡ ತುಂಬ ಜನ ಬಂದಿದ್ದಾರೆ. ಇವತ್ತು ಇಲ್ಲೆಲ್ಲ ನೋಡ್ತಾ ಇದ್ದೀರಾ, ಏನೋ ಎಷ್ಟೊಂದು ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ, ಎಲ್ಲ ಮಾಹಿತಿ ಎಲ್ಲ ತಗೊತಾ ಇದ್ದಾರೆ. ಹಾಗೆ ಅವುಗಳ ಜೊತೆಗೆ ನಮ್ಮ ವಿದ್ಯಾರ್ಥಿಗಳು ಏನೆಲ್ಲ ಪ್ರಾಜೆಕ್ಟ್ಸನ್ನು ತಯಾರು ಮಾಡಿದ್ದಾರೆ ಅದ್ರ ಬಗ್ಗೆನೂ ಕೂಡ ನಾವು ವಿದ್ಯಾರ್ಥಿಗಳಿಗೆ ತಿಳುವಳಿಕೆಯನ್ನು ಕೊಡ್ತಾ ಇದ್ದೀವಿ. ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಇದು ಬೆಳಗ್ಗೆ 9:30ರಿಂದ ಸಾಯಂಕಾಲ 6 ಗಂಟೆ ತನಕ ಕೂಡ ಇರ್ತದೆ. ಮತ್ತು 4 ಗಂಟೆಯಿಂದ 6 ಗಂಟೆವರೆಗೂ ಮನೋರಂಜನಾ ಕಾರ್ಯಕ್ರಮವನ್ನು ಕೂಡ ನಾವು ಏರ್ಪಡಿಸಿದ್ದೀವಿ. ಅದು ಇವತ್ತು ಇರ್ತದೆ ಮತ್ತು ನಾಳೆನೂ ಕೂಡ ಇರ್ತದೆ. ಸೊ ಇವತ್ತಿನ ದಿನ ಆಲ್ಮೋಸ್ಟ್ ಈಗ 1,500 ಸ್ಟೂಡೆಂಟ್ಸ್ ಎಲ್ಲ ಬಂದಿದ್ದಾರೆ.
ನಾಳೆನೂ ಕೂಡ ಇದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬರ್ತಕ್ಕಂಥ ಒಂದು ನಿರೀಕ್ಷೆ ಇದೆ. ಸಾಕಷ್ಟು ರೆಸ್ಪಾನ್ಸ್ ತುಂಬ ಚೆನ್ನಾಗಂತ ಇರ್ತಕ್ಕಂಥದ್ದು ಇದು ನಡೀತಾ ಇದೆ. ತುಂಬ ಚೆನ್ನಾಗಿದೆ. ಅವರಿಗೆ ಇವನ್ ಫುಡ್ ವ್ಯವಸ್ಥೆ ಕೂಡ ನಾವು ಮಾಡ್ಕೊಂಡಿದ್ದೀವಿ. ಹಾಗೆ 4 ಆಡಿಟೋರಿಯಮಲ್ಲೂ ಕೂಡ ಅವರಿಗೆ ಅಕಾಡೆಮಿಕ್ಸ್ ಬಗ್ಗೆ, ಆಫ್ಟರ್ PU what next ಅನ್ನೋದ್ರ ಬಗ್ಗೆ, ಸೊ ಡಿಗ್ರಿ ಅವ್ರು ಬಂದಿದ್ದೆ ಅಂತಂದರೆ ಅವರು PGಯಲ್ಲಿ ಯಾವ ಕೋರ್ಸ್ ತಗೋಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಇದ್ದೀವಿ. ಯಾಕಂದರೆ GM university ಈಗ ಒಂದು ವರ್ಷ ಆಯಿತು ಸರ್, ನಾವು ಏನೋ ಎಸ್ಟಾಬ್ಲಿಷ್ ಮಾಡಿ. ಲಾಸ್ಟ್ ಇಯರು GM university start ಆಗಿದ್ದು, ಇವಾಗ ಒಂದು ವರ್ಷ ಆಯಿತು. ಈಗ ಒಂದು ವರ್ಷದ ಏನೋ ನಿಮಿತ್ತ ಇದು ಒಂದು ಏನೋ ಓಪನ್ ಡೇ ಅಂತಕ್ಕಂಥ ಒಂದು ಕಾರ್ಯಕ್ರಮನ ನಾವು ಮಾಡ್ತಾ ಇರೋದು. ಇದು ವರ್ಷಕ್ಕೆ 2 ಸರಿ ಮಾಡಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥದ್ದು, ಏಪ್ರಿಲ್ ಮಂತಲ್ಲಿ ಮತ್ತು ಡಿಸೆಂಬರ್ ಮಂತಲ್ಲಿ. ಇದು ಆ್ಯಕ್ಚುಲಿ ಇದು ಎರಡನೇ ಒಂದು ಏನೋ ಕಾರ್ಯಕ್ರಮ, ಓಪನ್ ಡೇ ಕಾರ್ಯಕ್ರಮ ತುಂಬ ಚೆನ್ನಾಗಿ ನಡೀತಾ ಇದೆ. ಇವನ್ ಡಿಗ್ರಿ ಸ್ಟೂಡೆಂಟ್ಸ್ಗೂ ಕೂಡ PG ಬಗ್ಗೆನೂ ಕೂಡ ತುಂಬ ಹೇಳ್ತಾ ಇದ್ದೀವಿ. ಯಾಕಂದರೆ ಯೂನಿವರ್ಸಿಟಿ ಇದರಲ್ಲಿ 42 UG programmes ಮತ್ತು 18 PG programmes ಇದ್ದಾವೆ ಸರ್. ಇವನ್ ಭಾಳ ಜನಕ್ಕೆ ನಮ್ಮಲ್ಲಿ ಲಾ ಕಾಲೇಜ್ ಓಪನ್ ಆಗಿರೋ ಬಗ್ಗೆನೂ ಕೂಡ ಐಡಿಯಾ ಇಲ್ಲ. ಸೊ ಹಾಗಾಗಿ ಎಲ್ಲ ಕೋರ್ಸ್ಗಳ ಬಗ್ಗೆ ಒಂದು ಮಾಹಿತಿ ಇಲ್ಲಿ ಒಂದೇ ಸೂರಿನ ಅಡಿಯಲ್ಲಿ ಸಿಗ್ತಾ ಇದೆ. ಹಾಗಾಗಿ ಇದರದ ಒಂದು ಸದ್ಬಳಕೆಯನ್ನು ನಾವು ವಿದ್ಯಾರ್ಥಿಗಳು ಮಾಡ್ಕೊತಾ ಇದ್ದಾರೆ. ಇನ್ನು ಯಾರ್ಯಾರು ಬಂದಿಲ್ಲ, ಸೊ ಅವರು ಕೂಡ ನಾಳೆನೂ ಕೂಡ ಬರ್ಬೋದು, ನಾಳೆನೂ ಕೂಡ ಮಾಹಿತಿ ಅವರು ತಗೋಬೋದು ಸರ್.
Davanagere ಸೇರಿದಂತೆ ಸುತ್ತಮುತ್ತಲಿನ ಕಾಲೇಜಿನ ವಿದ್ಯಾರ್ಥಿಗಳು, ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಸಾವಿರಾರು ಜನ ವಿದ್ಯಾರ್ಥಿಗಳು ಓಪನ್ ಡೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜಿಎಂ ವಿಶ್ವವಿದ್ಯಾಲಯದ ಬಗ್ಗೆ ಮಾಹಿತಿ ಪಡೆದರು. ಪಿಯುಸಿ, ಡಿಗ್ರಿ ಮುಗಿದ ನಂತರ ಯಾವ ಕೋರ್ಸ್ ತೆಗೆದುಕೊಂಡರೆ ಒಳ್ಳೆಯದು ಎಂಬುದರ ಬಗ್ಗೆ ಮಾಹಿತಿ ಕಲೆ ಹಾಕಿದ ವಿದ್ಯಾರ್ಥಿಗಳು ಕ್ಯಾಂಪಸ್ ತುಂಬಾ ಓಡಾಡಿದರು. ಇನ್ನು ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ತಾವು ತಯಾರಿಸಿದ ವಿವಿಧ ಮಾದರಿಗಳನ್ನು ಪ್ರದರ್ಶನಕ್ಕೆ ಇಟ್ಟಿದ್ದು, ವಿದ್ಯಾರ್ಥಿಗಳು ಅವುಗಳ ಬಗ್ಗೆ ಮಾಹಿತಿ ಪಡೆದರು. ಡಿಸೆಂಬರ್ 14ರಂದು ಓಪನ್ ಡೇ ಕಾರ್ಯಕ್ರಮ ನಡೆಯಲಿದ್ದು, ಇನ್ನು ಸಾಕಷ್ಟು ಜನ ವಿದ್ಯಾರ್ಥಿಗಳು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಇನ್ನು ವಿದ್ಯಾರ್ಥಿಗಳಿಗಾಗಿ ಸಂಜೆ 4 ಗಂಟೆಯಿಂದ 6 ಗಂಟೆಯವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಈಗ ನಮ್ಮ ಪ್ಲೇಸ್ಮೆಂಟ್ ಆಫೀಸರ್ ತೇಜಸ್ವಿ ಅವರು ಹೇಳಿದಾಗೆ, ಇವತ್ತು ನಾವು PUC ಹುಡುಗರಿಗೆಲ್ಲ ಇಲ್ಲಿ ಕರೆಸ್ಬಿಟ್ಟು ಅವರಿಗೆ what next ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಮಾಹಿತಿನ ಕೊಡ್ತಾ ಇದ್ದೀವಿ. ಅಂದರೆ ಈಗ ಏನಾಗಿದೆ, ನಮ್ಮ PUC ಮಕ್ಕಳಿಗೆ ಎಲ್ಲರಿಗೂ ಮಾರ್ಕ್ಸ್ ಬರಬೇಕು, ರ್ಯಾಂಕ್ ಒಳ್ಳೆ ಚೆನ್ನಾಗಿ ಬರಬೇಕು ಅಂತ ಇಟ್ಕೊಂಡು ಅವರಿಗೆ ಓದಿಸ್ತಾ ಇರ್ತೀವಿ. ಹೌದು, ನೆಕ್ಸ್ಟ್ ಇದಾದಮೇಲೆ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಒಂದು ಕ್ವಶನ್ ಇರ್ತದೆ. ಆ ಮೋಟಿವೇಶನ್ ಕಡಿಮೆ ಆಗಿಬಿಡ್ತದೆ. ಹಾಗಾಗಿ ನಾವೇನು ಮಾಡಿದ್ವಿ, ನಮ್ಮ ಯೂನಿವರ್ಸಿಟಿಯಲ್ಲಿ ಇವತ್ತು ಓಪನ್ ಡೇ ಅಂದರೆ ಎಲ್ಲರಿಗೂ ಮುಕ್ತವಾಗಿ ಪ್ರವೇಶವನ್ನು ಕೊಟ್ಟು ಅವ್ರಿಗೆ ಇಲ್ಲಿ ಕರೆಸ್ಬಿಟ್ಟು ನೀವು PUC ಆದಮೇಲೆ ನಿಮ್ಮ ಕ್ಯಾರಿಯರ್ ಹೆಂಗೆ ಬೆಳೆಸ್ಕೋಬೋದು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ಅವರಿಗೆ ಒಂದು ಸೆಮಿನಾರ್ ಟೈಪ್ ಮಾಡಿಬಿಟ್ಟು ಅವರಿಗೆ ಹೇಳ್ತಿದ್ದೀವಿ. ಸೊ ಅದರಿಂದ ಅವ್ರಿಗೆ ಇನ್ನೂ ಮೋಟಿವೇಶನ್ ಆಗಿ ಅವರು ಇನ್ನೂ ಒಳ್ಳೆ ಅಂಕಗಳು ತೆಗಿಬೇಕು, ನಾವು ಇನ್ನೂ ಮುಂದೆ ನಮ್ಮ ಫ್ಯೂಚರ್ ಈ ಥರ ಎಲ್ಲ ಇದೆ, ಈ ಥರ ನಾವು ರೂಪಿಸ್ಕೋಬೇಕು ಅನ್ನೋದು ಅವ್ರಿಗೆ ಮೈಂಡಲ್ಲಿ ಬಂದು ಅವ್ರಿಗೆ ಒಂದು ಮೋಟಿವೇಶನ್ ಸಿಗ್ತತೆ ಓದಲಿಕ್ಕೆ. ಆ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದ್ರ ಜೊತೆಗೆ ನಮ್ಮ ಯೂನಿವರ್ಸಿಟಿಲಿ ನ್ಯಾಷನಲ್ ಲೆವೆಲ್ ಪ್ರಾಜೆಕ್ಟ್ಸ್ ಹುಡುಗರು ಎಲ್ಲ ಸೆಲೆಕ್ಟ್ ಆಗಿ ಇನೋವೇಷನ್ ಇದರಲ್ಲಿ ಇವನ್ ಪ್ರೈಮ್ ಮಿನಿಸ್ಟರ್ ಕೂಡ ಅದು ಅಡ್ರೆಸ್ ಮಾಡ್ತಿದ್ದಾರೆ ಮೊನ್ನೆ ಎಲ್ಲ. ಆ ಒಂದು ಲೆವೆಲ್ಗೆ ನಮ್ಮ ಪ್ರಾಜೆಕ್ಟ್ಸ್ ಎಲ್ಲ ಹುಡುಗರು ಮಾಡಿ ನ್ಯಾಷನಲ್ ಲೆವೆಲ್ಗೆ ಹೋಗಿ ಸೆಲೆಕ್ಟ್ ಆಗಿದ್ದಾರೆ. ಆ ಪ್ರಾಜೆಕ್ಟ್ಸ್ ಕೂಡ ಅವರಿಗೆ ತೋರಿಸ್ತಾ ಇದ್ದೀವಿ. ಇನೋವೇಷನ್ ಅಂದ್ರೆ ಏನು, ಹೆಂಗಿರುತ್ತೆ ಪ್ರಾಜೆಕ್ಟ್ಸ್, ಇಂಜಿನಿಯರಿಂಗ್ ಪ್ರಾಜೆಕ್ಟ್ಸ್ ಅಂದ್ರೆ ಏನು, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾ ಇದ್ದೀವಿ. ಹಾಗಾಗಿ ವಿದ್ಯಾರ್ಥಿಗಳು ನೀವೇ ನೋಡ್ತಾ ಇದ್ದೀರಾ, ಸಾಗರೋತ್ಪಾದಿಯಾಗಿ ಬಂದು ಇಲ್ಲಿ ಎಲ್ಲ ಪ್ರಾಜೆಕ್ಟ್ಸ್ ಎಲ್ಲ ನೋಡ್ತಾ ಇದ್ದಾರೆ. ಭಾಳ ಉತ್ಸುಕತೆಯಿಂದ ಅವರೆಲ್ಲ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ಅದರಿಂದನೂ ಕೂಡ ಮಾಹಿತಿ ತಗೊಂಡು ಅವ್ರು ಇನ್ನೂ ಅವರಿಗೆ ಮೋಟಿವೇಶನ್ ಸಿಗಲಿ ಅನ್ನೋದು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದು ನಾವು.
ಈ ಓಪನ್ ಡೇ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ಎಲ್ಲ ಡಿಸ್ಟ್ರಿಕ್ಟು ಮತ್ತು ತಾಲೂಕು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳಿಗೆ PUC ಆದಮೇಲೆ ಯಾವ್ಯಾವ ಕೋರ್ಸ್ ತಗೋಬೇಕು, ಯಾವ್ಯಾವ ಕೋರ್ಸ್ ತಗೊಂಡು ಅವ್ರಿಗೆ ಇಂಜಿನಿಯರಿಂಗ್ ಆಗಿರ್ಬೋದು, ಬೇಸಿಕ್ ಸೈನ್ಸ್ ಆಗಿರ್ಬೋದು, ಅಪ್ಲೈಡ್ ಸೈನ್ಸ್ ಆಗಿರ್ಬೋದು, ಬೇರೆ ನಾನ್ ಟೆಕ್ನಿಕಲ್ ಕೋರ್ಸ್ ಆಗಿರ್ಬೋದು, ಟೆಕ್ನಿಕಲ್ ಕೋರ್ಸ್ ಆಗಿರ್ಬೋದು, ಈ ಥರ ಕೋರ್ಸಲ್ಲಿ ಅವ್ರಿಗೆ ಫ್ಯೂಚರ್ ಯಾವ ಥರ ಇದೆ, ಯಾವ್ಯಾವ ಡೊಮೆಸ್ಟಿಕಲ್ಲಿ ನಮಗೆ ಯಾವ ಥರ ಲೈಫನ್ನು ಅವರು ಕೆರಿಯರ್ನ ಡೆವಲಪ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶ ಇದು ಓಪನ್ ಡೇದು. ಈ 2 ದಿನ ಹಮ್ಮಿಕೊಂಡಿದ್ದೀವಿ. ನಾನು ರೋಬೋಟಿಕ್ಸ್ ಆಟೋಮೇಷನ್ HOD, ನನ್ನ ಹೆಸರು ಡಾಕ್ಟರ್ ರಾಜ್ಕುಮಾರ್ ಅಂತೇಳಿ. ನಮ್ಮ ಒಂದು ವಿಭಾಗದಿಂದ ನಾವೇನು ಮಾಡಿದ್ವಿಪ್ಪ ಅಂದರೆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ರೋಬೋಟಿಕ್ಸ್ ಮತ್ತು ಆಟೋಮೇಷನಲ್ಲಿ ಯಾವ್ಯಾವ ಥರ ಅವರು ಅಭಿವೃದ್ಧಿ ಪಡಿಸ್ಬೋದು. ಎಕ್ಸಾಂಪಲ್ ತೊಗೊಂಡ್ರೆ, ಈಗ ನಾವು ಎಲ್ಲ ಕಡೆಯೂ ಕೂಡ ನಮಗೆ ಹ್ಯೂಮನ್ ರಿಸೋರ್ಸ್ ಶಾರ್ಟೇಜ್ ಆಗಿದೆ. ಆ ಹ್ಯೂಮನ್ ರಿಸೋರ್ಸ್ ಶಾರ್ಟೇಜನ್ನು ಸಪ್ಲೈ ಮಾಡೋದಕ್ಕೆ ಅಥವಾ ಸಪ್ಲಿಮೆಂಟ್ರಿ ಮಾಡೋದಕ್ಕೆ ಅಥವಾ ಅಡಿಷನಲ್ ಮಾಡೋದಕ್ಕೆ ರೋಬೋಟ್ಸನ್ನು ಯೂಸ್ ಮಾಡ್ತೀವಿ. ರೋಬೋಟ್ಸನ್ನು ಅಗ್ರಿಕಲ್ಚರ್ ಫೀಲ್ಡ್ ಆಗಿರ್ಬೋದು, ಮತ್ತು ನಮ್ಮ ಇಂಡಸ್ಟ್ರಿ ಫೀಲ್ಡ್ ಆಗಿರ್ಬೋದು, ಮ್ಯಾನುಫ್ಯಾಕ್ಚರಿಂಗ್ ಫೀಲ್ಡ್ ಆಗಿರ್ಬೋದು, ಆಟೋಮೊಬೈಲ್ ಸೆಕ್ಟರ್ ಆಗಿರ್ಬೋದು. ಮತ್ತು ಇತ್ತೀಚೆಗೆ ಏನಪ್ಪ ಅಂದರೆ ತುಂಬ ಅಡ್ವಾನ್ಸ್ ಆಗಿ ಮೆಡಿಕಲ್ ಸರ್ಜರಿಯಲ್ಲಿ ತುಂಬ ಯೂಸ್ ಮಾಡ್ತಾಯಿದ್ದೀವಿ, ನ್ಯಾನೋ ರೋಬೋಟ್ಸಲ್ಲಿ ಯೂಸ್ ಮಾಡ್ತಾಯಿದ್ದೀವಿ. ಆ ಒಂದು ಫೀಲ್ಡಲ್ಲಿ ಯಾವ್ಯಾವ ಥರ ನಾವು ತರಬೇತಿ ಕೊಡಬೇಕು, ಹುಡುಗರಿಗೆ ಯಾವ ಥರ ಬೆನಿಫಿಟ್ ಆಗುತ್ತೆ, ಯಾವ್ಯಾವ ಟೆಕ್ನಾಲಜಿ ಯೂಸ್ ಮಾಡ್ತಾಯಿದ್ದೀವಿ ನಾವು, ಅಡ್ವಾನ್ಸ್ ಟೆಕ್ನಾಲಜಿ ಆಗಿರ್ಬೋದು, implementation of new technology in different domain, ಈ ಥರ ಬೇರೆ ಬೇರೆ ಮಾರ್ಗದರ್ಶನಗಳಿಗೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೊಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ಜಿಎಂ ವಿಶ್ವವಿದ್ಯಾಲಯದಲ್ಲಿ ಹಮ್ಮಿಕೊಂಡಿರುವ ಓಪನ್ ಡೇ ಕಾರ್ಯಕ್ರಮ ಅರ್ಥಪೂರ್ಣವಾಗಿದ್ದು, ವಿವಿಧ ಕಾಲೇಜಿನಿಂದ ಆಗಮಿಸಿದ ವಿದ್ಯಾರ್ಥಿಗಳು ಪಿಯುಸಿ ಡಿಗ್ರಿ ಮುಗಿದ ನಂತರ ಮುಂದೇನು, ಯಾವ ಕೋರ್ಸ್ ತೆಗೆದುಕೊಳ್ಳಬೇಕು, ಯಾವ ಕೋರ್ಸ್ ತೆಗೆದುಕೊಂಡರೆ ಒಳ್ಳೆಯದು ಎಂಬುದನ್ನು ತಿಳಿಯಲು ವೇದಿಕೆಯಾಗಿದ್ದಂತೂ ಸತ್ಯ.